hareraama. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ನೀವೆಲ್ಲರೂ ಯಾವ ದೇವರ ದಿವ್ಯ ದರ್ಶನಕ್ಕಾಗಿ ಇಲ್ಲಿಯವರೆಗೆ ಆಗಮಿಸಿದ್ರೋ, ಯಾವ ಪೂಜೆಯನ್ನು ನೋಡಿ ನೀವು ಧನ್ಯರಾದಿರೋ ಅಂತಹ ಸೀತಾರಾಮಚಂದ್ರ ದೇವರು, ಚಂದ್ರಮೌಳೇಶ್ವರ ರಾಜರಾಜೇಶ್ವರಿಯರ ದಿವ್ಯ ಸನ್ನಿಧಿಯನ್ನು ನೆನೆದು ಅವರ ಕಾರುಣ್ಯ ಈ ಮನೆಯಲ್ಲಿ ಇವತ್ತು ಹರಿದಿದೆ. ಈ ಮನೆಯಲ್ಲಿ ಇವತ್ತು ಆ ಪ್ರಕಾಶ ಅಂತ, ರಾಮಪ್ರಕಾಶ, ಶಿವಪ್ರಕಾಶ ಇವತ್ತು, ಅಥವಾ ದೇವಿ ಪ್ರಕಾಶ, ರಾಜರಾಜೇಶ್ವರಿ ಪ್ರಕಾಶ ಈ ಮನೆ ತುಂಬ ತುಂಬಿದೆ. ನೀವೆಲ್ಲ ಈ ಸಂದರ್ಭಕ್ಕೆ ಸಾಕ್ಷಿ ಆಗ್ತಾ ಇದ್ದೀರಿ. ನಿಮ್ಗೆಲ್ರಿಗೂ ಆಶೀರ್ವಾದದ ತುಣುಕು, ತುಣುಕು ಅಂದ್ರೆ ಚಿಕ್ಕದು ಅಂತ ಅನ್ಕೊಳ್ಬೇಡಿ, ಯಾಕೆಂದ್ರೆ ಅಮೃತದ ಬಿಂದುವಾದರೂ ಕೂಡ ಅದೇ ತನ್ನ ಪ್ರಯಾಗ ಅಂತ ಆಗಿದ್ದು ಅಂತ, ಅಮೃತದ ಬಿಂದು ಅಂತ. ಹಾಗಾಗಿ ಅದಕ್ಕೆ ತುಂಬ ಮಹತ್ವ ಇದೆ. ಬಿಂದುವಾದರೂ ಕೂಡ ಅಮೃತ ಅಂತ. ಆ ದೇವರ ಆಶೀರ್ವಾದಗಳು ಎಲ್ಲರ ಮೇಲೆ ನಿರಂತರವಾಗಿರಲಿ ಎಂಬುದಾಗಿ ನಾವು ಮೊದಲಾಗಿ ಸಂಪ್ರಾರ್ಥನೆ ಮಾಡ್ತೇವೆ. ಮಳಲಗದ್ದೆ ಪ್ರಕಾಶ ಮತ್ತು ಸಂಸ್ಥಾನದ ಬಾಂಧವ್ಯ ತುಂಬ ವರ್ಷಗಳಿದ್ದು, ಬಹಳಷ್ಟು ವರ್ಷಗಳ ಬಾಂಧವ್ಯ ಈ ಈ ಕುಟುಂಬಕ್ಕೂ ಮತ್ತು ಸಂಸ್ಥಾನಕ್ಕೂ. ಅನೇಕ ಸೇವೆಗಳು ಸಂದಿದೆ ಪ್ರಕಾಶನ ಕಡೆಯಿಂದ, ಸಲ್ತಾ ಇದೆ ಈಗಲೂ ಕೂಡ. ಆ ದೃಷ್ಟಿಯಿಂದ ನಾವು ಈ ಮನೆಗೆ ಇನ್ನೂ ಮೊದಲೇ ಬರಬೇಕಾಗಿತ್ತು. ಇದಕ್ಕಿಂತ ಎಷ್ಟೋ ಮೊದಲೇ ಈ ಪ್ರವೇಶ ಸಮಯಕ್ಕೆ ಬರಬೇಕು ಅಂತ ಅಂದರೆ ತಪ್ಪಿಲ್ಲ ಅಂತ. ಆದರೆ ಸುಮಾರು ಒಂದು ವರ್ಷ ಆದ ಸಂದರ್ಭ, ಒಂದು ವರ್ಷ ಪೂರ್ತಿಯ
ಒಂದು ವರ್ಷ ಒಂದು ವರ್ಷ ಎರಡು ತಿಂಗಳು.
ಹಾಂ ಒಂದು ವರ್ಷ ಯಾಕಾಯ್ತು ಅಂದರೆ ಅದಕ್ಕೆ ಪ್ರಕಾಶನ ಮಾತಲ್ಲಿ ಉತ್ತರ ಇದೆ ಅಂತ. ಒಂದಾದ್ಮೇಲೆ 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 ಒಂದಾಗಿ ಇದಾಗುವಂಥದ್ದು ಅಂತ. ಜೀವನದಲ್ಲಿ ಮೇಲೆ ಬರ್ಬೇಕಾದ್ರೂ ಹಾಗೆ ಮೇಲೆ ಬರ್ಬೇಕಂತೆ, ದಿಢೀರ್ ಶ್ರೀಮಂತರಾಗಬಾರ್ದು.
ಹೆಜ್ಜೆಯ ಮೇಲೊಂದು ಹೆಜ್ಜೆ ಇಡುತ್ತಾ ಮಹಾಲಕ್ಷ್ಮಿ ಬರ್ಬೇಕಾದ್ರೆ ಹಾಗೆ ಬರ್ಬೇಕಂತಲ್ಲ, ದಿಢೀರ್ ಬರಬಾರ್ದು ಅಂತ. ದಿಢೀರ್ ಹೋಗ್ಬೋದು, ದಿಢೀರ್ ಬಂದ್ರೆ ಈ ಮಿಂಚು ಮಿಂಚುವಾಗ ದಿಢೀರ್ ಬೆಳಕು, ಆಮೇಲೆ ಅಷ್ಟೇ ಕತ್ತಲೆ, ಮೊದಲಿಗಿಂತ ಜಾಸ್ತಿ ಕತ್ತಲೆ ಆಗ್ತದೆ ಆಗ ಅಂತ. ಹಾಗೆ ಈಗ ಮೊದಲು ಗೃಹ ಪ್ರವೇಶ, ಗೃಹಸ್ಥ ಅಂತಂದ್ಮೇಲೆ ಗೃಹ ಬೇಕಲ್ವ ಒಂದು, ಹಾಗಾಗಿ ಗೃಹ ಪ್ರವೇಶ ಮೊದಲು, ಆಮೇಲೆ ವಧು ಪ್ರವೇಶ. ಯಾಕೆಂದ್ರೆ ಗೃಹಿಣಿ ಗೃಹ ಮುಚ್ಯತೆ. ಗೃಹ ಅಂದ್ರೆ ಮನೆ ಅಂದ್ರೆ ಕಟ್ಟಡ ಅಲ್ವೇ ಅಲ್ಲ, ಯಾವತ್ತಿದ್ರೂ ಮನೆ ಅಂದ್ರೆ ಗೃಹಿಣಿಯೇ ಮನೆ ಹೊರತು ಯಜಮಾನನು ಮನೆ ಅಲ್ಲ. ಯಜಮಾನ ಅವಳ ಆಶ್ರಯದಲ್ಲಿ ಇರ್ತಾನೆ ಅಂತಲೇ ಶಾಸ್ತ್ರಗಳ ಅಭಿಪ್ರಾಯ ಇರುವಂಥದ್ದು. ಮನೆ ಅಂದ್ರೆ ಗೃಹಿಣಿ ಅಂತ. ಹಾಗೆ ಈ ಮನೆಯ ಮುಂದುವರಿಕೆ ವಧು ವಧು ಪ್ರವೇಶ ಆಯಿತು ಅದರ ನಂತರ, ಹಾಗಾಗಿ ಮನೆ ತುಂಬಿತು. ಆಮೇಲೆ ಸ್ವರ್ಣ ಪಾದುಕೆ ಬಂತು. ಮನೆ ಕಟ್ಟಬೇಕು ಯಾಕೆಂದ್ರೆ ಮನೆಗೆ ಸಾಧು ಸಂತರು ಬರಲಿ, ಮನೆಗೆ ಸಜ್ಜನರು ಬರಲಿ, ಬಂಧು ಮಿತ್ರರು ಬರಲಿ ಮನೆಗೆ ಅನ್ನೋ ಕಾರಣಕ್ಕೆ ಮನೆ ಕಟ್ಟಬೇಕು. ಇಲ್ಲದಿದ್ರೆ ಮನೆಯೇ ಕಟ್ಟಬೇಕು ಅಂತಿಲ್ಲ ಏನು. ಇಂಥದ್ದಕ್ಕೆಲ್ಲ ಆಸ್ಪದ ಆಗಲಿ ಅಂತಲೇ ಮನೆ ಬೇಕು ಅಂತ. ಹಾಗಾಗಿ ಆ ರೀತಿಯಲ್ಲಿ ಸ್ವರ್ಣ ಪಾದುಕೆ ಮತ್ತು ಸ್ವರ್ಣ ಪರಂಪರಾ ಭಿಕ್ಷೆಯ ಸ್ವರ್ಣ ಪಾದುಕಾ ಪೂಜೆ ಇಲ್ಲಿ ನೆರವೇರಿತು. ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಇದು, ಯಾಕೆಂದ್ರೆ ರಾಮದೇವರು ಬರುವಂಥದ್ದು ಇಲ್ಲಿ. ಪಾದುಕೆಯಲ್ಲಿ ಇಡೀ ಪರಂಪರೆಯ ಸನ್ನಿಧಾನ ಇದೆ, ಇಲ್ಲಿ ರಾಮದೇವರ ಒಂದು ಆಗಮನ ಸೇರುವಂಥದ್ದು ಅದಕ್ಕೆ. ಹಾಗಾಗಿ ಪೂರ್ಣ ಒಂದು ಸೇವೆ ಇವತ್ತಿಲ್ಲಿ ಸಲ್ತಾ ಇದೆ. ಅವರು ವಿಧ ವಿಧವಾಗಿ ಸೇವೆ ಮಾಡ್ತಾ ಇದ್ದಾರೆ. ಅದು ಗುರುಭಿಕ್ಷೆಯನ್ನು ಗುರುಭಿಕ್ಷೆ ಅಂತ ಮಾತ್ರ ಅಲ್ಲ, ಯಾವ್ಯಾವ ರೀತಿಯಲ್ಲಿ ಮಠಕ್ಕೆ ಸೇವೆ ಮಾಡ್ಬೋದು, ಬೆಳ್ಳಿ ರೂಪದಲ್ಲಿ ಮಾಡೋದು, ಚಿನ್ನದ ರೂಪದಲ್ಲಿ ಮಾಡೋದು, ಇನ್ನೊಂದು ರೂಪದಲ್ಲಿ ದ್ರವ್ಯದ ರೂಪದಲ್ಲಿ ಮಾಡೋದು, ನಾನಾ ರೀತಿಯಿಂದ ಅವರು ಈ ಸಮಯದಲ್ಲಿ ಸೇವೆ ಮಾಡಿದ್ದಾರೆ. ಸಂಸ್ಥಾನಕ್ಕೆ ತುಂಬ ಸಂತೋಷ ಇದೆ, ತುಂಬ ಸಂತೋಷ ಇದೆ. ಗಂಡ ಹೆಂಡತಿ ಪ್ರಕಾಶ ಅನಸೂಯ ಅಂದರೆ ಪ್ರಕಾಶ ವಕೀಲ ಆದರೂ ಅವನ ಸ್ವರ ತುಂಬ ಕೇಳುವಂಥದ್ದು ಅನ್ನೋದು ಕಡಿಮೆ. ಇಲ್ಲಾದರೂ ಎರಡೇ ಮಾತು ನಾಲ್ಕೇ ಮಾತಲ್ಲಿ ಸಾಮಾನ್ಯ ಶಿಕ್ಷಕರಿಗೆ ಮಾತು ಕೊಟ್ಟರೆ ಬೆಲ್ ಹೊಡೆಯೋರಿಗೆ ನಿಲ್ಲಿಸೋದಿಲ್ಲ ಅಂತ ಹೇಳ್ತಾರೆ ಅವರು, ಅಲ್ಲಿವರೆಗೆ ಮಾತಾಡ್ತಾ ಇರ್ತಾರೆ ಅಂತ. ಆ ಶಿಕ್ಷಕರಿಗಾದ್ರೂ ಒಂದಿಷ್ಟು ಒಂದು ಅವಧಿ ಇದೆ, ಒಂದು ವಕೀಲರುಗಳಿಗೆ ಅವಧಿ ಅಂತ ಇರೋದಿಲ್ಲ, ಅದು ಮುಗಿಯೋವರೆಗೂ ಮುಂದುವರಿತಾ ಇರ್ತದೆ, ಎರಡು ಗಂಟೆ ಮೂರು ಗಂಟೆ ಆದರೂ ಆಗ್ಬೋದು ಅಂತ. ಆದರೆ ತುಂಬ ಸೌಮ್ಯ ಗುಣದ ಸಜ್ಜನ ಸ್ವಭಾವದ ಒಂದು ವ್ಯಕ್ತಿತ್ವ ಪ್ರಕಾಶನದ್ದು. ಮತ್ತು ಸಮಾಜದ ಭಾಗ, ಯಾವತ್ತಿದ್ರೂ ಸಮಾಜದ ಒಂದು ಅಂಗ, ಸಮಾಜದ ಒಂದು ಇಡೀ ವ್ಯವಸ್ಥೆಯ ಒಂದು ಅಂಶ ತಾನು ಅನ್ನೋ ಭಾವದಲ್ಲೇ ಇರ್ತಕ್ಕಂಥದ್ದು ಯಾವಾಗಲೂ ಅಂತ. ಮಠಕ್ಕೆ ಅನನ್ಯವಾದ ಭಕ್ತಿ, ಅನನ್ಯವಾದ ಪ್ರೀತಿಯಲ್ಲಿ. ಅನಸೂಯ ಹೆಸರೇ ತುಂಬ ಸುಂದರವಾಗಿರುವಂಥದ್ದು. ಅಸೂಯೆ ಇಲ್ಲ ಅಂತ ಅರ್ಥ. ಅನಸೂಯ ಅನ್ನೋ ಶಬ್ದಕ್ಕೆ ಅಸೂಯೆ ಇಲ್ಲದವಳು.
ಅಪರೂಪ ಅಲ್ವಾ? ಶಬ್ದ ಕೇಳ್ಬೋದು ನೀವು, ಆದರೆ ಅದರ ಅರ್ಥ ಇಲ್ಲ ಒಂದು ಚೂರು ಚೂರಾರು ಆಗ್ತದೆ ಅಂತ. ಹಾಗಾಗಿ ಅಂಥ ವ್ಯಕ್ತಿತ್ವ, ಹೆಸರಿರ್ತಕ್ಕಂಥ ವ್ಯಕ್ತಿತ್ವ ನಮ್ಮ ಅನಸೂಯನದ್ದು. ನಮ್ಮ ಶಿಷ್ಯಸ್ತೋಮದ ಮಠದ ಶಿಷ್ಯರ ಶಿಷ್ಯ ಸಮಾಜದಲ್ಲಿ ಹಾಡು ಹಕ್ಕಿ ಅವಳು. ಪಾರಂಪರಿಕ ಹಾಡುಗಳನ್ನು ಪಾರಂಪರಿಕ ಶೈಲಿಯಲ್ಲಿ ತುಂಬ ಚಂದವಾಗಿ ಆಕೆ ಹಾಡ್ತಾ ಇದ್ರೆ ಅದು ಮಂತ್ರ ಹೇಳ್ತಾ ಇದ್ದ ಹಾಗೆ ಅದು ಅಂತ. ಆ ರೀತಿ ಇವತ್ತೇ ಸ್ವಲ್ಪ ಕಡಿಮೆ ಇದೆ, ಯಾಕೋ ಗೊತ್ತಿಲ್ಲ, ನಾಲ್ಕಾರು ಹಾಡೇ ಕೇಳಿದಾಗ ಆಯ್ತು ಇವತ್ತು. ತುಂಬ ಸುಂದರವಾಗಿ ಹಾಡುವಂಥವಳು ಅವಳು. ಅವರಿಬ್ಬರ ಜೋಡಿ ಈಗ ಹೊಸ ಜೋಡಿ ಬಂದಿದೆ, ಈಗ ಮುಂದುವರಿಕೆ ಬಂದಿದೆ. ಈಗ ಅವರು ಹಾಗೆ ಇದ್ದಾರೆ. ಅನಸೂಯ ಪ್ರಕಾಶ ಮುಂದುವರಿಕೆ ಏನಿದೆ ಅದು ಮುಂದುವರಿಕೆ, ಅದು ಎಷ್ಟೋ ಸರ್ತಿ ಮುಂದುವರಿಕೆ ಹಿಂದುವರಿಕೆ ಆಗಿರ್ತದೆ, ಹಾಗಲ್ಲ ಇದು. ಅಥವಾ ಮುಂದುವರಿಕೆ ಇದ್ದಷ್ಟೇ ಅಂತ. ನಿಜವಾಗಿಯೂ ಇನ್ನೂ ಮುಂದಿನ ಹೆಜ್ಜೆಗಳು ಅಂತ ಅನ್ನೋದಕ್ಕೆ ನಮ್ಗೆ ತುಂಬ ಸಂತೋಷ ಆಗ್ತದೆ ಅಂತ. ಈ ಈ ಹೊಸ ಜೋಡಿ ನೋಡಿದರೆ ಹೊಸ ಜೋಡಿ ಆಗಿರಲಿ ಯಾವಾಗಲೂ, ಅವರು ಹಳತಾಗದೆ ಆಗೋದೇ ಬೇಡ ಅಂತ ಅನಿಸ್ತದೆ ಮನಸ್ಸಿಗೆ. ಹಾಗಾಗಿ ಅವರು ಸೇರಿ ಈ ಮನೆ ಸಮೃದ್ಧವಾಗಿ ಇಡೀ ಸಮಾಜಕ್ಕೆ ಆತಿಥ್ಯ ಮಾಡ್ತಾ, ಆಶ್ರಯ ಕೊಡ್ತಾ, ಆದರ್ಶವಾದ ಗೃಹವಾಗಿ ಈ ಮನೆ ಮುಂದುವರಿಲಿ, ಗುರು ಸೇವೆ ಕೂಡ ಮುಂದುವರಿಲಿ. ಹಿಂದೆ ಹಾಗೆ ನಡೀತೋ ಮುಂದೆ ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಗುರು ಸೇವೆ ಈ ಮನೆಯಲ್ಲಿ ನಡ್ಕೊಂಡು ಬರಲಿ. ಮಾತಿಗೆ ಹೇಳಿದ್ದಷ್ಟೇ ನಡ್ಕೊಂಡು ಬರ್ತದೆ, ಅದು ಖಂಡಿತವಾಗಿಯೂ ನಡೆದ ನಡೀತದೆ, ಆ ವಿಶ್ವಾಸ ನಮಗೆ ಇದೆ. ಹಾಗಾಗಿ ಆ ರೀತಿಯಲ್ಲಿ ಈ ಸಮಯದಲ್ಲಿ ಆಶೀರ್ವಾದ ಮಾಡೋದಕ್ಕೆ ನಾವು ಅಪೇಕ್ಷೆ ಪಡ್ತೇವೆ. ತುಂಬ ಸಮಾಧಾನ ಆಗಿದೆ. ನಿನ್ನೆ ಕೊಂಚ ವಿಳಂಬವಾಗಿ ನಾವು ಬರೋ ಬರುವಂಥ ಪ್ರಮೇಯ ಬಂತು, ದೂರದಿಂದ ಬರುವಂಥ ಸಂದರ್ಭ ಇತ್ತು. ತುಂಬ ಕಾರ್ಯಗಳು ಅಲ್ಲಿ ಯಾರೋ ವೃದ್ಧರನ್ನ ಹೋಗಿ ನಡ್ ನೋಡಬೇಕಾದ ಅಗತ್ಯ ಇತ್ತು, ಅದಿರ್ತದೆ ಸಂಸ್ಥಾನಕ್ಕೆ ಆಗ ಈಗ ಯಾವಾಗಲಾದ್ರೂ. ಯಾಕೆಂದ್ರೆ ಇನ್ನೊಮ್ಮೆ ಬರುವವ್ರಿಗೆ ಅವ್ರು ಇರ್ತಾರೋ ಇಲ್ವೋ ಅನ್ನೋ ಥರದ ಸಂದರ್ಭಗಳಿರ್ತವೆ. ಹಾಗೆ ಹೋಗಿ ಅವ್ರು ಇರುವಲ್ಲೇ ಹೋಗಿ ಅವರನ್ನು ನೋಡಿ ಮಾತನಾಡಿಸಿ ಆಶೀರ್ವಾದ ಕೊಟ್ಟು ಬರೋ ಬರ್ತಾ ಬರುವಂಥ ಸಂದರ್ಭಗಳಿರ್ತವೆ. ಅದೆಲ್ಲ ಆಗಿ ಇಲ್ಲಿ ಬರುವಾಗ ಸಾಕಷ್ಟು ವಿಳಂಬ ಆಗಿದೆ. ಆದರೆ ಈ ಮನೆಯವ್ರು ಹೇಗೆ ಅಂದ್ರೆ ಅದೆಲ್ಲ ಅದನ್ನೆಲ್ಲ ಪರಿಗಣನೆ ಮಾಡೋರಲ್ಲ ಅಂತ, ಅಂದ್ರೆ ಅಲ್ಲೆಲ್ಲ ಕಾನೂನು ಯೋಚನೆ ಮಾಡೋರಲ್ಲ ಅಂತ. ಆ ವಿಷಯದಲ್ಲ ಕಾನೂನು ಎಲ್ಲಿ ಯೋಚನೆ ಮಾಡಬೇಕು ಅಲ್ಲಿ ಅಂತ, ಇಲ್ಲಿ ಭಾವನೆ ಮಾತ್ರ ಹೊರತು ಅದು ಯಾವುದೂ ಇಲ್ಲ ಅಂತ ಮನೆ ಇದು. ನೀವೆಲ್ಲ ಇವತ್ತು ಬಂದು ಈ ಕಾರ್ಯದಲ್ಲಿ ಭಾಗಿಯಾಗಿದ್ದೀರಿ. ಈ ಮನೆಗೆ ಒಂದು ಮೂರ್ನಾಲ್ಕು ಸತಿ ಗೃಹ ಪ್ರವೇಶ ಆದಾಗ ಆಯ್ತು ಅಂತ. ಒಂದು ಗೃಹ ಪ್ರವೇಶ ಆ ಕಾರ್ಯಕ್ರಮ ಮೊದಲು ಆಗಿದ್ದಾಯ್ತು, ವಧು ಪ್ರವೇಶ ವಧು ಗೃಹ ಪ್ರವೇಶವೇ ಅದು ಹಾಗೆ ನೋಡಿದ್ರೆ ಅಂತ. ಇನ್ನು ಪಾದುಕಾ ಪ್ರವೇಶ ಮತ್ತು ಗುರು ಪ್ರವೇಶ, ಅದು ಈ ಗೃಹಕ್ಕೆ ಪಾದುಕೆಯ ಪ್ರವೇಶ, ಈ ಗೃಹಕ್ಕೆ ಸಂಸ್ಥಾನದ ಪ್ರವೇಶ ಎನ್ನುವಾಗ ಒಂದು ಗೃಹ ಪ್ರವೇಶ ಅಲ್ಲ ಇದು. ವರ್ಷ ಇಡೀ ಗೃಹ ಪ್ರವೇಶ ಆಗ್ತಾನೆ ಇದೆ ಮತ್ತು ವರ್ಷ ಕಳೆದ ಮೇಲೂ ಅದು ಒಳ್ಳೆ ರೀತಿಯಿಂದ ಅದು ಮುಂದುವರ್ತಿದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ತುಂಬ ಒಳ್ಳೆಯದಾಗಲಿ ಅಂತ ನಾವು ಹಾರೈಸ್ತೇವೆ ಈ ಕುಟುಂಬಕ್ಕೆ. ನೀವು ಎಲ್ಲ ಹಾರೈಸಿ, ನಿಮ್ಮ ಹಾರೈಕೆಗೂ ಒಂದು ಬಲ ಇದೆ, ಒಂದು ಅರ್ಥ ಇದೆ.
ಸಮಾಜದಲ್ಲಿ ಆದರ್ಶ ಇಂಥ ಮನೆಗಳು, ಇಂಥ ಕುಟುಂಬಗಳು ಅದು ಬೆಳಿಬೇಕು ಆ ರೀತಿಯಲ್ಲಿ. ಈ ಮನೋಭಾವ, ಇಂಥ ಮನೆಗಳು ಸಮಾಜದಲ್ಲಿ ಎಲ್ಲ ಕಡೆ ಆಗಬೇಕು, ಹಾಗೆ ಆಗುವಂತೆ ಆಗಲಿ. ಯಾಕೆಂದರೆ ನಾವು ಮುಂದುವರಿತಾ ಮುಂದುವರಿತಾ ಹಿಂದಿನದೆಲ್ಲ ಮರ್ತು ಬಿಡ್ತೇವೆ, ಭಾವನೆಗಳೇ ಇರೋದಿಲ್ಲ. ಮನೆ ಹೌದು, ಆದರೆ ಯಾವುದೇ ಭಾವನೆಗಳಿಗೆ ಅವಕಾಶ ಇಲ್ಲ. ನಮ್ಮ ಪರಂಪರೆ ಇತಿಹಾಸ ಅಲ್ಲಿಲ್ಲ, ಇಂಥದನ್ನು ಕಾಣ್ತೇವೆ ನಾವು. ಆದರೆ ಇಂಥ ಮನೆಗಳು ಸಮಾಜದಲ್ಲಿ ಬೆಳೀಲಿ ಎಂಬುದಾಗಿ ಸಂಸ್ಥಾನ ಹಾರೈಸ್ತದೆ. ಹಾಗೆ ನಿಮಗೆಲ್ಲರಿಗೂ ತುಂಬ ಪ್ರೀತಿಯಿಂದ ಆಶೀರ್ವಾದ ಮಾಡ್ತೇವೆ. ಎಷ್ಟು ಉದ್ದವೂ ಮಾತಾಡ್ಬೋದು ಇಲ್ಲಿ, ಆದರೆ ನಿಮಗೆಲ್ಲ ಊಟ ಆಗಿಲ್ಲ. ಹೆಚ್ಚಿನವರಿಗೆ ಇಲ್ಲಿ ಕುಳಿತವರಲ್ಲಿ ಆಗಲೇ ಹೇಳ್ಕಳಿಸಿದ್ದು ನಾವು ಊಟ ಮಾಡಲಿ ಎಲ್ಲರೂ ಅಂತ. ಆದರೂ ಸಾಕಷ್ಟು ಜನ ಊಟ ಮಾಡದೆ ನೀವಿಲ್ಲಿ ಪ್ರತೀಕ್ಷೆ ಮಾಡ್ತಾ ಇದ್ದೀರಿ. ನಿಮಗೆಲ್ಲ ತೃಪ್ತಿ ಶಾಶ್ವತವಾಗಿರಲಿ. ಈ ಮನೆಗೆ ನಾವಾಗಲೇ ಹೇಳಿದ ಹಾಗೆ ಒಂದು ಆಶೀರ್ವಾದದ ಪ್ರಕಾಶ, ಆ ಬೆಳಕು ಈ ಮನೆಯಲ್ಲಿ ಅನವರತವಾಗಿ ಶಾಶ್ವತವಾಗಿ ಬೆಳಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪುಣ್ಯ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕೀ.